Thiruchitrambalam Guruve Sharanam.
ಗುರುವೇ ಶರಣ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಅನ್ನದ ಬೆಲೆ ಗೊತ್ತಿದ್ದವ ಈ ಪ್ರಪಂಚದಲ್ಲಿ ಎಲ್ಲಿ ಹೋದರು ಅವ ಬದುಕುತ್ತಾನೆ.
ನಿಜ.
ಅನ್ನದ ಬೆಲೆ ಗೊತ್ತಿರಬೇಕು. ಅನ್ನದ ಬೆಲೆ ಗೊತ್ತಿದ್ದರೆ ಅವ ಯಾರ ಹತ್ರ ದ್ವೇಷ ಮಾಡೋದಿಲ್ಲ, ಯಾರ ಹತ್ರ ದ್ವೇಷ ಮಾಡೋದಿಲ್ಲ, ಅವ ದ್ವೇಷ ಮಾಡಲಿಕ್ಕೆ ಆಗೋದಿಲ್ಲ. ಅನ್ನದ ಬೆಲೆ ಗೊತ್ತಿದ್ದವನಿಗೆ ಜ್ಞಾನ ಎಂಬುದು ತನ್ನಿಂತಾನಾಗಿ ಪ್ರಾಪ್ತಿಯಾಗ್ತದೆ. ಅನ್ನ ಬ್ರಹ್ಮಂ ಪೂರ್ಣ ಬ್ರಹ್ಮಂ. ಅರ್ಥ ಆಯ್ತಾ? ಅನ್ನದ ಬೆಲೆ ಗೊತ್ತಿದ್ದವ ಎಲ್ಲರನ್ನು ಗೆದ್ದುಕೊಂಡು ಹೋಗ್ತಾನೆ ಅಂತ ಹೇಳೋದು. ಆದರೆ ಅನ್ನದ ಬೆಲೆ ಗೊತ್ತಾಗೋದಿಲ್ಲ. ಎಷ್ಟೇ ಕಷ್ಟ ಬಂದರೂ ಕೂಡ ಅನ್ನದ ಬೆಲೆ ಗೊತ್ತಾಗೋದಿಲ್ಲ. ಕಾರಣ ಏನು ಗೊತ್ತಾ? ಅದು ಸಾಕು ಅಂತ ಹೇಳ್ತದೆ. ಹೊಟ್ಟೆ ತುಂಬುವಾಗ ಸಾಕು ಅಂತ ಹೇಳ್ತದೆ. ಹೊಟ್ಟೆ ತುಂಬಿದ ಮೇಲೆ ಅದು ಇನ್ನೊಂದು ರೀತಿಯ ಕೆಲಸ ಮಾಡ್ತದೆ. ಹಸಿವಾಗುವ ಒಂದು ರೀತಿ, ಹೊಟ್ಟೆ ತುಂಬಿದ ಮೇಲೆ ಇನ್ನೊಂದು ರೀತಿ.
ಇನ್ನೊಂದು
ಕಷ್ಟ ಅಂತ ಹೇಳುವಾಗ, ಬೇರೆ ದಾರಿ ಇಲ್ಲ ಅಂತ ಹೇಳುವಾಗ ಆ ಒಂದು ತುತ್ತು ಅನ್ನ ಸಿಗಬೇಕು ಅಂತ ಹೇಳಿದರೆ ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇರ್ತಾರೆ. ಹಾಂ,
ನಿಜ ಗುರುಗಳೇ,
ತನ್ನ ಸ್ಥಿತಿಯನ್ನು ಕಾಪಾಡಲಿಕ್ಕೆ ಬೇಕಾಗಿ. ಹ್ಞೂ ಹಾಂ, ಇದನ್ನೇ ನಾವು ಸ್ವಲ್ಪ ಬ್ರಾಡಾಗಿ ತಗೊಳ್ಬೇಕು ಮನುಷ್ಯನ ಜೀವನದಲ್ಲಿ.
ನಿಜ.
ಇದೊಂದು ಉದಾಹರಣೆ ಮಾತ್ರ ಹೇಳಿದ್ದು ನಾನು.
ಹೌದು.
ಅವನವನಿಗೆ ಏನು ಆಗಬೇಕು, ಅವನವನ ಸ್ವಾರ್ಥಕ್ಕೆ ಬೇಕಾಗಿ ಅವನು ಏನು ಮಾಡಲಿಕ್ಕೂ ರೆಡಿ ಇದ್ದಾನೆ. ಯಾರ ಕಾಲಿಗೂ ಅಡ್ಡ ಬೀಳಲಿಕ್ಕೂ ರೆಡಿ ಇದ್ದಾನೆ, ಯಾರಿಗೂ ಕೈ ಮುಗಿಲಿಕ್ಕೂ ರೆಡಿ ಇದ್ದಾನೆ. ಗೊತ್ತಾಯ್ತಾ? ಯಾವ ಕೆಲಸ ಹೇಳಿದರೂ ಮಾಡಲಿಕ್ಕೆ ರೆಡಿ ಇರ್ತಾನೆ. ಅದು ಸ್ವಾರ್ಥ ಅಂತ ಹೇಳೋದು, ಸತ್ಯ ಅಲ್ಲ ಅಂತ ಹೇಳೋದು. ಹ್ಞೂ ಹಾಂ, ಯಾವುದೋ ಒಂದು ರೀತಿಯಲ್ಲಿ ಪಡ್ಕೊಂಡ ಪಡ್ಕೊಂಡ ಮೇಲೆ ಅವನಿಗೆ ಬರೋದು ಅಹಂಕಾರ.
ಹ್ಞೂ ಹ್ಞೂ
ಹೊಟ್ಟೆ ತುಂಬಿತು, ಹಾಂ, ಇನ್ನೊಂದು ಈಗ ನನಗೇನು ಸಾಯಂಕಾಲದವರೆಗೆ ಊಟ ಬೇಡ, ಹಾಂ, ಬೆಳಿಗ್ಗೆ ಊಟ ಮಾಡಿದರೆ ಹೊಟ್ಟೆ ತುಂಬಿದೆ ನನಗೆ, ಏ ಯಾರು ಕೊಟ್ಟರು ಏನು ಕೊಟ್ಟರು ಬೇಡ ನನಗೆ, ನನಗೆ ಹಸಿವೇ ಇಲ್ಲ, ಹಾಂ, ಏನು ಬಿಸಿ ಬಿಸಿ ಮಾಡಿ ತಂದರೂ ಬೇಡ, ಹೊಟ್ಟೆ ತುಂಬಿದೆ.
ಏನು ನಿಜ. ನಿಜ.
ಹಾಂ, ಪುನಃ ಹಸಿವೆ ಆಗಬೇಕು. ಹಾಂ ಹಾಂ, ಹಸಿವೆ ಆಗುವಾಗ ಪುನಃ ಹುಡುಕ್ತಾರೆ.
ಹಸಿವಾದಾಗ ನೋಡುತ್ತಾರೆ. ನಿಜ.
ಹಾಗೆ ಅಹಂಕಾರ ಬರ್ತದಲ್ವ, ಅಹಂಕಾರ ಬಂದು ಅಹಂಕಾರ ಅಳೆದು ಹೋಗ್ತದೆ. ಹಾಂ, ಭಗವಂತ ಯಾವುದೋ ಒಂದು ರೀತಿಯಲ್ಲಿ ನೀನು ಕಷ್ಟಪಟ್ಟದಕ್ಕೆ ನಿಂಗೊಂದು ಸ್ಥಿತಿಯನ್ನು ಕೊಡ್ತಾನೆ, ಕೊಟ್ಟೇ ಕೊಡ್ತಾನೆ. ಆ ಸ್ಥಿತಿಗೆ ಬಂದಾಗ ನಾವು ಅದನ್ನು ಕಳೆದುಕೊಳ್ತೇವೆ ನೋಡು.
ಹ್ಞೂ ಹೊಟ್ಟೆ ತುಂಬ ಅಹಂಕಾರ
ಹೊಟ್ಟೆ ತುಂಬಿದಾಗೆ ಅಹಂಕಾರ ಬಂದುಬಿಡ್ತದೆ. ಆಗ ಎಲ್ಲವೂ ಕಳೆದು ಹೋಗ್ತದೆ. ಆಗ ಪುನಃ ಅದು ಯಾವುದೋ ಒಂದು ರೀತಿಯಲ್ಲಿ ಒಂದು ದಾರಿಯನ್ನು ಹಿಡಿತದೆ. ದಾರಿ ಹುಡುಕಿ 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 ದಾರಿಯೇ ಸಿಗುವುದಿಲ್ಲ.
ನಿಜ.
ಯಾರೋ ಒಬ್ಬ ಈ ದಾರಿಯಲ್ಲಿ ಹೋಗಿ ಅಂತ ಹೇಳ್ತಾನೆ.
ಹಾಂ, ಆ ದಾರಿಯಲ್ಲಿ ಹೋಗ್ತಾರೆ. ಹೋಗಿ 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 ಒಂದು ಒಳ್ಳೆಯ ಸ್ಥಳ ಸಿಗ್ತದೆ. ಆ ಸ್ಥಳಕ್ಕೆ ಬಂದ ಮೇಲೆ ಆ ಸ್ಥಳದ ವಿಶೇಷತೆಯನ್ನು ತಿಳಿಯದೆ, ಆ ಅಲ್ಲಿರುವ ಸ್ಥಿತಿಯನ್ನು ತಿಳಿಯದೆ, ಪುನಃ ಅಲ್ಲಿಗೆ ಬಂದ ಮೇಲೆ, ಆ ಪುಣ್ಯ ಸ್ಥಳಕ್ಕೆ ಬಂದ ಮೇಲೆ ಏನು ಬೇಕಾದ್ರೂ ತಗೊಳ್ಬೋದು, ಗುರುಗಳು, ಸಾಧುಗಳು, ಸಂತರು ತಗೊಳ್ಬೋದು. ಹ್ಞೂ ಅಲ್ಲಿಗೆ ಬಂದ ಮೇಲೆ ಪುನಃ ಈ ಬಂದ ದಾರಿಯನ್ನು ತಿರುಗಿ ನೋಡಿದರೆ ಹೇಗಿರ್ಬೋದು
ನಿಜ ಗುರುಗಳೇ. ಅನುಭವ ಅನುಭವದ ಪಾಠಗಳು ಇರ್ತವೆ ಗುರುಗಳೇ.
ಅಲ್ವಾ?
ನಿಜ
ಬಂದ ದಾರಿಯನ್ನು ತಿರುಗಿ ನೋಡೋದಾದರೆ, ನಾನು ಪುನಃ ಅದೇ ದಾರಿಗೆ ಹೋಗ್ತೇನಪ್ಪ ಅಂತ ಹೇಳೋದಾದರೆ, ಅಷ್ಟು ಕಷ್ಟಪಟ್ಟು ಬಂದದ್ದು ಯಾಕೆ? ಅಷ್ಟು ಇಷ್ಟಪಟ್ಟು ಬಂದದ್ದು ಯಾಕೆ?
ನಿಜ
ಹಾಂ ಅಲ್ವಾ?
ನಿಜ.
ಎಲ್ಲ ಕಡೆಗೆ ಹೋಗ್ಬೋದು, ಎಲ್ಲ ಕಡೆಗೆ ಹೋಗಿ ತಿರುಗಿ ಬರ್ಬೋದು. ನೀವು ಒಂದು ದೇವಸ್ಥಾನಕ್ಕೆ ಹೋಗ್ಬೋದು, ತಿರುಪತಿಗೆ ಹೋಗ್ಬೋದು, ಅಯ್ಯಪ್ಪ ಅಂತ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಲ್ಲಿಗೆ ಹೋಗ್ಬೋದು.
ಅಯ್ಯಪ್ಪ ಸ್ವಾಮಿ
ಅಲ್ಲ, ಎಲ್ಲಿಗೂ ಎಲ್ಲೆಲ್ಲ ದೇವಸ್ಥಾನ ಉಂಟು ಇದೆಯಲ್ಲ ಪ್ರಪಂಚದಲ್ಲಿ, ಎಷ್ಟು ದೇವಸ್ಥಾನಗಳಿದೆ, ಎಲ್ಲ ಇದೆ.
ಎಲ್ಲಿಗೆ ಹೋದ್ರು ಇದೆ ಗುರು.
ಇನ್ನು ಅನೇಕ ರೀತಿಯ ಎಂತ ಹೇಳೋದು ಪ್ರೇಕ್ಷಣೀಯ ಸ್ಥಳಗಳು ಅಲ್ವಾ?
ಪ್ರೇಕ್ಷಣ ಪ್ರೇಕ್ಷಣ
ಎಲ್ಲ ಕಡೆ ನೀವು ಹೋಗ್ಬೋದು. ಹಾಂ ಹೋಗ್ಬೋದು. ಅಲ್ಲಿಂದ ಪುನಃ ಅದು ನಮ್ಮ ಮನಸ್ಸಿಗೆ ತಕ್ಕ ಹಾಗೆ ನಾವು ಬರ್ಬೋದು, ಸ್ವಲ್ಪ ದಿನ ನೆನಪಿನಲ್ಲಿ ಇಟ್ಟುಕೊಳ್ಬೋದು.
ವಾಪಸ್
ಆದರೆ ಈ ಗುರುವಿನ ಹತ್ರ ಹೋಗೋದು ಉಂಟಲ್ವ, ಅದು ಬಹಳ ಕಷ್ಟವಾದ ಕೆಲಸ ಅಂತ ಹೇಳೋದು.
ಅದು ಕಷ್ಟ ಗುರು, ಒಪ್ಕೋತೀನಿ ಗುರುಗಳೇ.
ಆ ಗುರುವಿನ ಹತ್ರ ಹೋಗಿ ಸೇರೋದು ಬಹಳ ಕಷ್ಟವಾದ ಕೆಲಸ, ಅದಷ್ಟು ಸುಲಭದ ವಿಷಯವೇ ಅಲ್ಲ.
ಶಿಷ್ಯ
ಅಲ್ಲಿ ಹೋಗಿ ನೀವು ಸೇರಿಕೊಂಡ್ರೆ ಅದು ಮತ್ತೆ ಸಿಕ್ಕಾಕೊಂಡದೆ ಅದು.
ಸಿಕ್ಕಾಕೊಂಡಂಗಂತಲ್ಲ ಗುರುಗಳೇ, ಅದೊಂದು ಅವರು ಮತ್ತು ಗುರು ಶಿಷ್ಯರ ಬಾಂಧವ್ಯ ಎಷ್ಟೋ ಜನ್ಮದ ಒಂದು ಪುಣ್ಯದ್ದು
ಅದೇ ಹೇಳುದು ನಾನು, ಅದು ಸಿಕ್ಕಾಕೊಂಡಿತ್ತು ಅಂತ ಹೇಳೋದು ನಾನು. ಅಲ್ಲಿಂದ ಮತ್ತೆ ಹೊರಗೆ ಬರಲಿಕ್ಕೆ ಆಗೋದಿಲ್ಲ. ಅದು ನಮ್ಮ ಆತ್ಮದಲ್ಲಿ ರಿಜಿಸ್ಟರ್ ಆಗ್ತದೆ. ಯಾಕೆಂದರೆ ಅವರು ಮಾತಾಡ್ತಾರೆ, ಅವರು ಹೇಳ್ತಾರೆ, ಅವರು ತಿದ್ದುತ್ತಾರೆ, ಅವರು ಬೈತಾರೆ, ಅವರು ಹೊಡಿತಾರೆ. ಅನೇಕ ರೀತಿಯ ವಿಚಾರಗಳನ್ನು ಅವರು ಹೇಳುವಾಗ, ಸತ್ಯದ ವಿಚಾರ ನಮ್ಮ ಒಳಗೆ ಕೂತುಕೊಳ್ಳುವಾಗ ಅದು ಮತ್ತೆ ಏನಾಗ್ತದೆ ನಮಗೆ? ಹಾಂ ಹಾಂ ಜ್ಞಾನೋದಯ ಆಗ್ತದೆ ನಮ್ಮ ಒಳಗೆ ಕೂತುಕೊಂಡ್ರೆ.
ಜ್ಞಾನೋದಯ.
ನಮ್ಮ ಒಳಗೆ ಅದು ಕೂತುಕೊಂಡಿತ್ತು ಅಂತ ಹೇಳಿದರೆ ಮತ್ತೆ ನಾವು ಅದೇ ದಾರಿಯಲ್ಲಿ ಹೋಗುವುದು. ಅದೇ ದಾರಿಯಲ್ಲಿ ಹೋಗ್ತಾ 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 ಆ ಗುರುವಿನ ಒಟ್ಟಿಗೆ ಹೆಜ್ಜೆ ಇಡ್ತಾ ಹೆಜ್ಜೆ ಇಡ್ತಾ ಹೆಜ್ಜೆ ಇಡ್ತಾ ಒಂದು ದಿನ ಆ ಗುರು ಹೇಳ್ತಾರೆ, ನನ್ನದು ಹೆಜ್ಜೆ ಮುಗಿಯಿತು, ಇನ್ನು ನೀನು ಹೆಜ್ಜೆ ಪ್ರಾರಂಭಿಸು ಅಂತೇಳಿ.
ಸತ್ಯದ ದಾರಿಯಲ್ಲಿ
ಹಾಂ
ಹೇಳಿದ್ರೆ ಗುರುಗಳೇ, ನೀವು ಮೊದಲನೇ ಬಂದಿದ್ದ ಕ್ಷಣ ನೀವು ಮೂರು ಜನ ಸೇರ್ಕೊಂಡೊಂದು, ನಾನು ಇದು ಅಷ್ಟೇ, ನಾವು ಮೂರು ಜನ ಬಂದಾಗ ಹೇಮಂತ್ ಆಗ್ಬೋದು, ಅರುಣ, ನೀವು ನನ್ನನ್ನು ಅವತ್ತೇ ನೋಡಿದ್ದು. ನೀವು ಹೇಳಿದ್ರೆ ಒಂದೇ ಮಾತು, ನೀವು ಮೂರು ಜನ ಸೇರ್ಕೊಂಡು ಯಾಕೊಂದು ಒಂದು ವ್ಯವಹಾರ ಮಾಡಿ ನಾನು ನಿಮ್ಮೊಟ್ಟಿಗೆ ಇರ್ತೀನಿ ಅಂತ ಹೇಳಿದ್ರಿ.
ಖಂಡಿತವಾಗಿಯೂ ಸತ್ಯ ಅಲ್ವಾ?
ಇಲ್ಲ, ಅದು ನೀವು ಒಂದು ಏನೋ ಒಂದು ನಮಗೆ ಪ್ರೇಕ್ಷಣೆ, ಅದೊಂದು ಪ್ರೇರೇಪಿಸ್ತು.
ಹಾಂ
ಅದನ್ನೇ ಈಗ ಒಂದು ಇದಾಗಿ ಹೋಗಬೇಕು, ಮೋಟಿವೇಶನ್ ಆಗಿ ಹೋಗಬೇಕು ನಿಮ್ಮದು.
ಹಾಂ ಖಂಡಿತವಾಗಿ ಅದು ನೀವು ಅಂತರಾತ್ಮಕ ತಗೊಂಡ್ರೆ ಖಂಡಿತವಾಗಿಯೂ ಸತ್ಯದ ಹೆಜ್ಜೆ ಇಡುವಾಗ ಅದರ ಜೊತೆ ಭಗವಂತ ಹೆಜ್ಜೆ ಇಡ್ತಾನೆ ಅಂತ ಹೇಳಿ, ಸತ್ಯದ ಹೆಜ್ಜೆ ನೀನು ಇಡುವಾಗ ಅದರ ಹಿಂದೆ ಸಾವಿರಾರು ಜನ ಹೆಜ್ಜೆ ಇಡ್ತಾರೆ ಅಂತ ಹೇಳೋದು.
ಅದೇ ನೀವು ಹೇಳಿದ್ರೆ ಒಂದೇ ಮೊದಲನೇ ದಿವಸ ನನ್ನ ನನ್ನ ನಿಮ್ಮ ಭೇಟಿ ಬೇರೆಯವ್ರ ಥರ ನನಗೆ ನಿಜ ನಿನ್ನೆ ನಾನು ಕಾದೆ ಗುರುಗಳೇ, ಅದು ನನ್ನ ಒಂದು ತಾಳ್ಮೆ ನನಗೆ ಕಲಿಸ್ಕೊಡ್ತು ಗುರುಗಳೇ. ನಿನ್ನೆ ಮಾತ್ರ ತುಂಬ ನನಗೆ ತಮ್ಮಿಂದ ಒಂದು ಜ್ಞಾನೋದಯನೂ ಆಯಿತು. ತಾಳ್ಮೆ ಇದ್ದರೆ ಏನು ಬೇಕಾದ್ರೂ ಆಗುತ್ತೆ ಅನ್ನೋದು.
ಹಾಂ ಖಂಡಿತವಾಗಿ ತಾಳ್ಮೆ ಇದ್ದರೆ ಏನು ಬೇಕಾದರೂ ಮಾಡ್ಬೋದು
ಆದರೆ ಮೊದಲನೇ ದಿವಸ ನೀವು ಹೇಳಿದ್ರಿ, ನಾನು ಇದ್ದೀನಿ, ನೀವು ಹೋಗಿ ಮೂರು ಜನ ನಾನು ಹಿಂದೆ ಇರ್ತೀನಿ ನಿಮ್ಮ ಹಿಂದೆ ಅಂತ ಅಂದರೆ ಅದು ನಮ್ಮ ತುಂಬ ಮೋಟಿವೇಶನ್ ಅದು.
ಸತ್ಯವಾಗಿಯೂ. ಇಲ್ಲಿ ಹೇಳುವುದು ಅದುವೇ. ಇಲ್ಲಿ ಆ ದೇವರಿದ್ದರೆ ಈ ದೇವರಿದ್ದರೆ ಅವರು ಬರ್ತಾರೆ ಇವರು ಬರ್ತಾರೆ, ಆ ಶಕ್ತಿ ಉಂಟು ಈ ಶಕ್ತಿ ಉಂಟು ಅಂತ ಹೇಳೋದಿಲ್ಲ. ಡೈರೆಕ್ಟ್ ಹೇಳ್ತಾರೆ, ಏ ಗುರುದೇವರು ಇದ್ದಾರ ಜೊತೆಗೆ, ಹೋಗು ಮುಂದೆ ಅಂತೇಳಿ. ಏನಿದ್ರು ನಂತರ ಕೇಳ್ಬೋದು, ಎಸ್ ಆರ್ ನೋ. ಇನ್ನೊಬ್ಬರನ್ನು ಉದಾಹರಣೆ ಕೊಡುವುದಿಲ್ಲ ಇಲ್ಲಿ. ಆ ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಮಾಡಿ, ಈ ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಮಾಡಿ, ಜ್ಯೋತಿಷ್ಯ ಮಾಡಿ, ಅಲ್ಲಿ ಕೇಳಿ, ಹೋಮ ಮಾಡಿ, ಹವನ ಮಾಡಿ, ಇದೆಲ್ಲ ಇಲ್ಲಿ ಹೇಳುವುದಿಲ್ಲ. ಇಲ್ಲಿ ಹೇಳುವುದು ಒಂದೇ, ನಿನ್ನ ಅಂತರಾತ್ಮದಲ್ಲಿ ನೀನು ನನ್ನನ್ನು ಇಟ್ಟುಕೊಂಡರೆ ಯಾವುದೋ ಒಂದು ರೀತಿಯಲ್ಲಿ ಅದು ನಿನಗೆ ಬಿಟ್ಟದ್ದು, ನನ್ನನ್ನು ಅಂತಲ್ಲ. ಈ ಪ್ರಪಂಚದಲ್ಲಿರುವ ಎಲ್ಲ ಗುರುಗಳನ್ನು ಹೇಳೋದು ನಾನು. ಪವಿತ್ರ ಪವಿತ್ರವಾದ ಸ್ಥಿತಿಯಲ್ಲಿರುವ ಎಲ್ಲ ಗುರುಗಳಿದ್ದಾರಲ್ವ, ಆ ಪರಮಶ್ರೇಷ್ಠ ಗುರುಗಳನ್ನೆಲ್ಲ ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿ ಇಟ್ಟುಕೊಂಡರೆ ಆ ಗುರುವೇ ನಿಮಗೆ ಆ ದಾರಿಯನ್ನು ತೋರಿಸ್ತಾ ಹೋಗ್ತಾರೆ.
ಹ್ಞೂ
ನಿಮಗೆ ಗೊತ್ತೇ ಆಗುವುದಿಲ್ಲ ನಾವು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೇವೆ ಅಂತೇಳಿ. ಅಷ್ಟು ಪವಿತ್ರವಾದ ಸ್ಥಿತಿಯನ್ನು ಆ ಗುರು ತಂದು ಕೊಡ್ತಾರೆ. ಈ ನೆಗೆಟಿವ್ ಥಾಟ್ಸ್ ಇದೆ ಅಲ್ವಾ, ಈ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಲಿಕ್ಕೆ ಭಾಳ ಸುಲಭವಾದ ದಾರಿ ಯಾವುದು ಅಂತೇಳಿದರೆ ಗುರುವಿನ ಸೇವೆ.
ಹ್ಞೂ ಸರ್,
ಆ ಸಮಯ ಸಿಕ್ಕುವಾಗ ಬಂದು ಏನೋ ಒಂದು ಕೈಲಾದ ಕೆಲಸ, ಕೈಲಾದ ಒಂದು ಸೇವೆ ಏನೋ ಒಂದು ಮಾಡ್ತಾ ಬಾ, ಖಂಡಿತವಾಗಿ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆ ಆಗ್ತದೆ. ಅದು ನಿನಗೆ ಗೊತ್ತಿಲ್ಲದಾಗೆ ಆಗಿಬಿಡ್ತದೆ. ನಿನಗೆ ಗೊತ್ತೇ ಆಗಲಿಕ್ಕಿಲ್ಲ ನೀನು ಯಾವ ರೀತಿ ಪರಿವರ್ತನೆ ಆಗಿದ್ದಿ ಅಂತೇಳಿ.
ಸರಿ
ಇದು
ಗುರು.
ಆ ಪರಮಶ್ರೇಷ್ಠ ಸತ್ಯದ ವಿಚಾರ, ಆ ಪರಬ್ರಹ್ಮ ಗುರುವಿನ ವಿಚಾರ. ಗುರು ಅಂತೇಳಿದರೆ ಇಲ್ಲಿ ನಾನಂತ ಹೇಳ್ತಾ ಇಲ್ಲ, ಅರ್ಥ ಆಯ್ತಾ?
ಇಲ್ಲ, ನೀವು ಅವತ್ತು ಹೇಳಿದ್ರಿ ಗುರುಗಳೇ, ನಾನು ಅಲ್ಲ, ನೀವು ಹೋಗಿ ನಾ ಇರ್ತೀನಿ ಜೊತೆಲಿ, ಅದು ನಾನು ಅಂತ ನೀವು ಹೇಳ್ತಿಲ್ಲ, ನೀವು ನಡೀರಿ ಮುಂದೆ. ಅದು ನನಗೆ
ಅರ್ಥ ಆಗ್ತಾ ಹೇಳೋದು ಕಾರಣ ಏನು ಗೊತ್ತಾ? ನಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ ಸತ್ಯ ಅಂದರೆ ಏನು ಅಂತೇಳಿ.
ಗುರು ಅಂದರೆ ಏನು ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ಆ ಸತ್ಯ ವಿಚಾರ, ಆ ಅರುಳ್ ಪರಂ ಜ್ಯೋತಿ, ಆ ಪರಂ ಜ್ಯೋತಿ ಅಂದರೆ ಏನು ಅಂತೇಳಿ, ಆ ಪರಂ ಜ್ಯೋತಿಗೆ ಹೇಳುದು ಗುರು ಅಂತೇಳಿ.
ಮತ್ತೆ
ಅದೆಲ್ಲರಿಗೂ ಬೆಳಕನ್ನೇ ಕೊಡ್ತದೆ ಹೊರತು ಯಾರನ್ನೂ ಅದು ದೂರ ಮಾಡೋದಿಲ್ಲ.
ಸುಡು
ಅದೆಲ್ಲರಿಗೂ ಬೆಳಕನ್ನೇ ಕೊಡೋದು. ಆ ಪರಂ ಜ್ಯೋತಿಯ ಸತ್ಯ ತಿಳಿದ ಕಾರಣ ಹೇಳುದು ಗುರು ಅಂತೇಳಿ. ಆಗ ನಾವು ಹೇಳುವುದೇ ಈಗ ಒಂದು ಶಿಷ್ಯರಾಗಿ ಹೇಳುದು. ಆಗ ಹೇಳುವಾಗ ಗುರು ಅಂತ ಹೇಳುವಾಗ ಅದು ಗುರು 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 ಪರಂಪರೆಯಾಗಿ ಪರಬ್ರಹ್ಮ ಸ್ವರೂಪವಾಗ್ತದೆ.
ಗುರು
ಆ ಗುರುವನ್ನು ಹೇಳುವುದು ಅದು ಎಲ್ಲರ ಒಳಗಿದೆ, ಪ್ರತಿಯೊಬ್ಬನೊಳಗಿದೆ. ಅವನು ಒಳ್ಳೆಯವನಾದರೂ ಸರಿ, ಕೆಟ್ಟವನಾದರೂ ಸರಿ, ನಂಬುವನಾದರೂ ಸರಿ, ನಂಬದಿದ್ದವನಾದರೂ ಸರಿ, ಆ ಗುರು ಎಂಬ ಚೈತನ್ಯ ಎಲ್ಲರ ಒಳಗಿದೆ ಅಂತ ಹೇಳೋದು. ಅದು ನಿಮಗೆ ಅರಿವಾಗಬೇಕಾದ್ರೆ ಆ ಗುರುವಿನ ಒಂದು ಪ್ರತಿರೂಪ ಕಾಣಬೇಕು ಎದುರು ಕಣ್ಣಿಗೆ. ನಿಮ್ಮ ಒಳಗಿನ ಗುರುವಿನ ಅನುಭವ ನಿಮಗೆ ಆಗಬೇಕಾದ್ರೆ ನಿಮ್ಮ ಎದುರು ಒಂದು ಗುರು ಇರಬೇಕು.
ನಿಜ ಗುರು,
ಆ ನಿಮ್ಮ ಜ್ಞಾನ ಯಾವಾಗ ಅಲ್ಲಿ ಶರಣಾಗತಿ ಆಗ್ತದೆ, ನಿಮ್ಮ ಬುದ್ಧಿ ಯಾವಾಗ ಅಲ್ಲಿ ಅವರ ಪಾದಕ್ಕೆ ಸರೆಂಡರ್ ಆಗ್ತದೆ, ಆವಾಗ ನೀವು ಅವರನ್ನು ಗುರು ಅಂತೇಳಿ ಸ್ವೀಕಾರ ಮಾಡ್ತೀರಿ. ಹಾಂ,
ನಿಜ ಗುರು, ನಿಜ
ಅರ್ಥ ಆಗ್ತಾ ಹೇಳೋದು? ಹಾಗೆಯೇ ಎಲ್ಲ ಥಾಟ್ಸ್ಗಳು ಎಲ್ಲ ಬರುವುದು ಹೇಗೆ ಅಂತೇಳಿದರೆ, ನಮ್ಮ ಸುತ್ತಮುತ್ತಲು ಯಾರಿದ್ದಾರೆ, ಹೇಗಿದ್ದಾರೆ, ವಾತಾವರಣ ಹೇಗಿದ್ದಾರೆ, ಅವರು ಏನು ಮಾತಾಡ್ತಾರೆ, ನಮ್ಮ ದಿನಚರಿ ಹೇಗೆ ಉಂಟು, ಅದರ ಮೇಲೆ ಎಲ್ಲ ವಿಚಾರಗಳು ಸೃಷ್ಟಿಯಾಗುವುದು.
ಹ್ಞೂ ನಿಜ ಗುರು,
ಅರ್ಥ ಆಗ್ತಾ ಹೇಳೋದು? ಆಗ ಇದರಿಂದ ತಪ್ಪಿಸುವುದು ಬಹಳ ಕಷ್ಟ. ಆಗ ಕೂಡಿದಷ್ಟು ಮಟ್ಟಿಗೆ ಇದನ್ನು ತಪ್ಪಿಸಬೇಕು ಅಂತಾದರೆ ಕೂಡಿದಷ್ಟು ಮಟ್ಟಿಗೆ ನಮ್ಮಲ್ಲಿ ಶರಣಾಗತಿ ಬರಬೇಕು. ಯಾರ ಮನಸ್ಸು ನೋಯಿಸಬಾರ್ದು, ತಪ್ಪಿ ಒಂದು ರಿಟರ್ನ್ ಮಾತಾಡಲಿಕ್ಕೆ ಹೋಗಬಾರ್ದು.
ಬರಬೇಕು.
ಹಾಂ, ಆಯ್ತಪ್ಪ, ನೀನೇ ಬಲಶಾಲಿ, ನೀನೇ ವೀರ, ನೀನೇ ಎಲ್ಲ, ಹಾಂ ಒಳ್ಳೆಯದಾಗು, ಸಂತೋಷವಾಗಿರು. ಯಾಕೆಂದರೆ ಸತ್ಯವನ್ನು ಹೇಳಿದರೆ ಪ್ರಯೋಜನ ಇಲ್ಲ. ಜ್ಞಾನವನ್ನು ಎಲ್ಲರ ಹತ್ರ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಮೂರ್ಖರ ಹತ್ರ ಜ್ಞಾನ ಉಪದೇಶ ಮಾಡಿ ಏನು ಪ್ರಯೋಜನ?
ಏನಿಲ್ಲ, ಏನಾಗಲ್ಲ,
ಮೂರ್ಖರ ಹತ್ರ ಮಾತಾಡಿ ಏನು ಪ್ರಯೋಜನ? ಹುಚ್ಚನ ಹತ್ರ ಮಾತಾಡಿ ಏನು ಪ್ರಯೋಜನ? ಏನಾದ್ರು ಪ್ರಯೋಜನ ಉಂಟಾ?
ಉಪಯೋಗ ಇಲ್ಲ, ಇಲ್ಲ ಗುರು,
ಉಪಯೋಗ ಉಂಟಾ? ಹಾಂ, ಅಲ್ವಾ?
ನಿಜ ಗುರು, ಉಪಯೋಗ ಇರೋದಿಲ್ಲ.
ಖಂಡಿತವಾಗಿ ನಮಗೆ ಅರಿವಾಗಬೇಕಾಗ, ಓ ಇವರಿಗಿರುವ ಜ್ಞಾನ ಇಷ್ಟೇ, ಈಗ ನಾವು ಮಾತಾಡಿದರೆ ಆಗುವುದಿಲ್ಲ, ಹಾಂ ಇದು ಬಹಳ ಕಷ್ಟ ಆಗ್ತದೆ, ಎಲ್ಲಿ ಹೋಗಿ ತಲುಪ್ತದೆ, ಬೇಡ, ನೀನು ಹೇಳಿದೇ ಸರಿಯಪ್ಪ, ಹಾಂ ನೀನು ಹೇಳಿದೇ ಸರಿ, ನೀನೇ ಶ್ರೇಷ್ಠ ವ್ಯಕ್ತಿ, ನೀನೇ ಪರಮಶ್ರೇಷ್ಠ ಜ್ಞಾನಿ, ಸಂತೋಷವಾಗಿರು. ಹಾಂ, ಮುಗೀತಲ್ಲಿ ಒಂದೇ ಮಾತು.
ನಿಜ.
ಅಲ್ಲಿ ವಾದ ಮಾಡಲಿಕ್ಕೆಲ್ಲ ಇಲ್ಲ,
ವಾದ ಮಾಡೋಕ್ಕೆ ಹೋದರೆ ನಮ್ಮ ಮನಸ್ಸಿಗೆ ನಾವು ಇದಾಗುತ್ತೆ,
ಅದು ವೇಸ್ಟ್. ಅದು ಅದು ನಮಗೆ ನಮಗೆ ನಾವು ಒಂದು ಅಜ್ಞಾನ ಪಡೆದ ಹಾಗೆ.
ಆ ಸಮಯನೂ ವೇಸ್ಟ್,
ಅರ್ಥ ಆಗ್ತಾ ಹೇಳೋದು?
ಆ ಸಮಯನೂ ವೇಸ್ಟ್ ಗುರು.
ಹಾಂ, ಆದ ಕಾರಣ ಹೇಳೋದು ಗುರುವಿನ ಸೇವೆಯನ್ನು ಮಾಡ್ತಾ ಬನ್ನಿ. ಹಾಂ, ಎಲ್ಲವನ್ನು ಬಿಡಿ.
ಹಾಂ, ಯಾವುದು ಬೇಕು ಅದನ್ನು ಮಾತ್ರ ಇಟ್ಕೊಳ್ಳಿ. ನಿಮಗೆ ಮದುವೆ ಆಗಿದ್ದ ಹೆಂಡತಿಯನ್ನು ಸಂತೋಷವಾಗಿ ನೋಡಿ, ಮಕ್ಕಳಿದ್ದರೆ ಅವರನ್ನು ಸಂತೋಷವಾಗಿ ನೋಡಿ. ಮೊದಲು ನಿಮ್ಮ ಕುಟುಂಬಕ್ಕೆ ಮೊದಲ ಪ್ರಾಧಾನ್ಯತೆ ಕೊಡಿ. ನಿಮ್ಮ ಕುಟುಂಬಕ್ಕೆ, ನಿಮ್ಮನ್ನು ನಂಬಿದವರಿಗೆ, ನಿಮ್ಮನ್ನು ನಂಬಿದವರು ಅಂತಲೇ ಇರ್ತಾರೆ. ಒಂದು ತಾಯಿ ಇರ್ತಾರೆ, ತಂದೆ ಇರ್ತಾರೆ, ಹೆಂಡತಿ ಇರ್ತಾರೆ, ಮಕ್ಕಳಿರ್ತಾರೆ. ಆ ಅವರಿಗೆ ಮೊದಲ ಪ್ರಾಧಾನ್ಯತೆ ಕೊಡಿ. ನಿಮ್ಮ ನಿಮ್ಮ ಕುಟುಂಬವನ್ನು ಪ್ರೀತಿಸಿ.
ನಿಜ ಗುರು.
ಅದು ನಿಮ್ಮ ದೊಡ್ಡ ಕರ್ಮ ಮತ್ತು ಋಣ. ಯಾವುದು?
ಸರಿ ಸರಿ ಸರ್.
ಪ್ರತಿಯೊಬ್ಬನ ಅತಿ ದೊಡ್ಡ ಕರ್ಮ ಮತ್ತು ಋಣ ಯಾವುದಂದರೆ ಅವನವನ ಕುಟುಂಬ. ಅದರಿಂದ ಹೊರಗೆ ಬರಲಿಕ್ಕೆ ಅಷ್ಟು ಸುಲಭ ಆಗುವುದಿಲ್ಲ. ಅದೇ ದೊಡ್ಡ ಮಾಯಾಸಾಗರ ಕುಟುಂಬ ಎಂಬುದು. ಹಾಂ, ಅದರಿಂದ ದಾಟಿ ಬರುವುದಂದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ.
ಅದರಲ್ಲಿ ಈ ಸ ಆಗಲ್ಲ ಗುರುಗಳೇ, ಯಾರನ್ನೂ ನಾವು ಸಹಿ ಅನ್ಸೋಕ್ಕೂ ಆಗಲ್ಲ ಗುರುಗಳಲ್ಲಿ.
ಹಾಂ,
ತಂದೆ ತಾಯಿನೂ ಸಹಿ ಅನ್ಸೋಕ್ಕಾಗಲ್ಲ, ನನ್ನ ಮಡದಿ ಆಗಿರ್ಬೋದು, ನನ್ನ ಮಕ್ಕಳಿಗೆ ನಾವು ಸಹಿ ಅನ್ಸೋಕ್ಕಾಗಲ್ಲ.
ಖಂಡಿತ ಖಂಡಿತ ಇಲ್ಲಿ ಯಾರನ್ನು ಸಹಿ ಅನಿಸ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ಯಾರನ್ನು ಒಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು. ಕಾರಣ ಏನಂದರೆ ಅವರವರ ಆತ್ಮ ಏನನ್ನು ಪಡೆದುಕೊಂಡು ಬಂದಿದೆ ಅದನ್ನೇ ಅನುಭವಿಸಲಿಕ್ಕೆ ಸಾಧ್ಯ. ಅದು ಹೇಳುವುದಕ್ಕೆ ಸರಿ, ನಾವು ಹೇಳೋದಕ್ಕೆ ಸರಿ ಆಗೋದಿಲ್ಲ. ಆ ಇನ್ನು ಕೆಲವು ಪೂರ್ವಜನ್ಮದ ಪುಣ್ಯದಿಂದ ಈ ಆತ್ಮ ಆತ್ಮ ಒಂದಾಗ್ತದೆ, ಆತ್ಮಾನುಬಂಧ ಸಂಬಂಧ ಆಗಿಬಿಡ್ತದೆ. ಆತ್ಮಾನುಬಂಧ ಸಂಬಂಧ ಆಗುವ ಸಮಯದಲ್ಲಿ ಅದು ಎರಡು ಥಾಟ್ಸ್ ಒಂದೇ ಇರ್ತದೆ, ಎರಡು ವಿಷಯಗಳು ಒಂದೇ ರೀತಿ ಇರ್ತದೆ.
ಒಂದೇ ಥರ ಇರುತ್ತೆ
ಅಂಥ ಮ್ಯಾಚಿಂಗ್ ಸಿಗುವುದುಂಟಲ್ವ, ಅಂಥ ಒಂದು ಜೋಡಿ ಸಿಗುವುದು ಅದು ಬಹಳ ಕಷ್ಟ.
ಅದು.
ಅದು ಗಂಡಾದರೂ ಸರಿ ಹೆಣ್ಣಾದರೂ ಸರಿ, ಅದು ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ.
ಅಲ್ಲ,
ಅಂಥ ಒಂದು ಸ್ಥಿತಿ ಸಿಕ್ಕಿದರೆ ಅದು ದೈವಿಕ ಸಂಬಂಧ.
ಅದೇ ನೀವು ಹೇಳ್ದಂಗೆ ನಿಜ.
ಅದು ಅದಷ್ಟು ಸುಲಭದ ವಿಚಾರವೇ ಅಲ್ಲ. ದೇಹ ಎರಡಾಗಿರ್ತದೆ, ಆತ್ಮ ಒಂದೇ ಆಗಿರ್ತದೆ.
ಒಂದು
ಒಂದು ದೇಹದಲ್ಲಿ ಎರಡು ಆತ್ಮಗಳ ಕೆಲಸ ಆಗ್ತದೆ.
ಎರಡು
ಆ ಕಡೆಯಿಂದ ಈ ಕಡೆ ಟ್ರಾನ್ಸ್ಫರ್ ಆಗ್ತದೆ, ಈ ಕಡೆಯಿಂದ ಆ ಕಡೆ ಟ್ರಾನ್ಸ್ಫರ್ ಆಗ್ತದೆ. ಅದು ಹೇಗೆ ಅಂತೇಳಿ ವರ್ಣನೆ ಮಾಡಲಿಕ್ಕೆ ಬಹಳ ಕಷ್ಟವಾದ ವಿಚಾರ, ಅದಷ್ಟು ಸುಲಭ ಇಲ್ಲ ಅಂಥ ಒಂದು ಸ್ಥಿತಿ ಸಿಗುವುದು.
ನಿಜ ಗುರು.
ಅದೆಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ ಅಂಥ ಸ್ಥಿತಿ ಸಿಗ್ತದೆ.
ಸ್ಥಿತಿ
ಹಂಡ್ರೆಡ್ ಪರ್ಸೆಂಟ್ ಅದು ಆಟೋಮೆಟಿಕ್ಕಾಗಿ ಆಗುವಂಥ ವಿಚಾರ ಇದು. ಹಾಂ, ಇಂಥ ಸ್ಥಿತಿ ಸಿಗುವುದು ಯಾರಿಗೆ ಗೊತ್ತುಂಟಾ? ಈ ಪ್ರಪಂಚದಲ್ಲಿ ಇಂಥ ಸ್ಥಿತಿ ಸಿಗುವುದು ಅಂತೇಳಿದರೆ ಒಂದು ಗುರು ಶಿಷ್ಯರಿಗೆ ಸಿಗ್ತದೆ ಇಂಥ ವಿಚಾರ.
ಆಗ್ಬೋದು, ಒಪ್ಕೋತೀನಿ,
ಹಾಂ, ಇಂಥ ವಿಚಾರ ಸಿಗುವುದು, ಇಂಥ ಸಂಬಂಧ ಸಿಗುವುದುಂಟಲ್ವ ಗುರು ಶಿಷ್ಯರಿಗೆ ಮಾತ್ರ.
ಅದು ಒಪ್ಕೋತೀನಿ.
ಈಗ ಒಂದು ಉದಾಹರಣೆ ಹೇಳೋದು, ಒಳ್ಳೆ ಹುಡುಗ ಕೂತ್ಕೊಂಡಿದ್ದಾನೆ, ಅರ್ಥ ಆಯ್ತಲ್ವ, ಗ್ರ್ಯಾಜುಯೇಟ್ ಅವ, ಒಂದು ಸಿ ಎ ಮಾಡಿದ್ದಾನೆ, ಅರ್ಥ ಆಯ್ತಲ್ವ ವಿಷಯ ಹೇಳೋದು.
ಚಾರ್ಟೆಡ್
ಓ, ಇಲ್ಲಿ ಒಬ್ಬಳು ಕೂತ್ಕೊಂಡಿದ್ದಾಳೆ, ಅರ್ಥ ಆಯ್ತಾ, ಅವಳು ಗ್ರ್ಯಾಜುಯೇಟೆ.
ಇವರೆಲ್ಲ ಬಂದು ಇಲ್ಲಿ ಸೇವೆ ಮಾಡಬೇಕು ಅಂತ ಹೇಳಲಿಕ್ಕೆ ಏನು ಕಾರಣ? ಏನು ಬುದ್ಧಿ ಇಲ್ವ ಅವರಿಗೆ? ಅವ್ರಿಗೆ ಯಾಕೆ ಆ ಥಾಟ್ಸ್ ಬಂತು?
ಅಡ್ಸಂದ್ರೆ ಗುರುಗಳೇ, ನನಗೆ ನನಗಾದ ಅನುಭವ, ನಾನು ಇದೇ ಅದೇ ಹೇಳಿದೆ ನಿಮಗೆ ನೆಗೆಟಿವ್ ಇರ್ತಿತ್ತು ನನ್ನ ರೋಲಲ್ಲಿ.
ಹ್ಞೂ ಹ್ಞೂ
ಬಟ್ ಇಲ್ಲಿಗೆ ಬಂದ ಮೇಲೆ ಗುರುದು ಏನು ಬೆಲೆ ತ ಒಂದು ಗುರುದು ಒಂದು ಏನು ಪಾತ್ರ ಇರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ವಿ ಗುರುಗಳೇ. ಗುರು ಇಲ್ಲದೆ ಇರೋ ಸಾಧನೆ ತುಂಬ ಕಷ್ಟ ಇದೆ ಇವತ್ತು.
ಗುರು ಎಲ್ಲರಿಗೂ ಬೇಕು ಅಂತ ಹೇಳುದು. ಪ್ರತಿಯೊಬ್ಬನಿಗೂ ಗುರು ಬೇಕು. ಜನ್ಮಕ್ಕೆ ನಾವು ಬರುವಾಗಲೇ ಗುರುವಿನ ಜೊತೆ ಬರುದು. ಆ ಗುರು ತೀರ್ಮಾನ ಮಾಡಿಯೇ ಬರುದು, ಆ ಗುರು ಡಿಸೈಡ್ ಮಾಡಿಯೇ ನಾವು ಬರುದು. ಆದ ಕಾರಣ ಹೇಳುದು ತಾಯಿಯನ್ನು ಮೊದಲ ಗುರು ಅಂತೇಳಿ, ಆದಿಗುರು ಅಂತ ಹೇಳುದು. ತಾಯಿ ತಂದೆಯನ್ನು ಇಬ್ಬರು ಸೇರಿದರೆ ಆದಿಗುರು, ತಾಯಿ ತಂದೆ. ಮತ್ತು ಕಾರಣಗುರು ಸಾವಿರಾರು ಜನ ನಮಗೆ ಕೆಲಸ ಹೇಳಿಕೊಡ್ಲಿಕ್ಕೆ, ಗಾಡಿ ಕಲಿಸಲಿಕ್ಕೆ, ಇನ್ನು ಏನೋ ಒಂದು ವಿಷಯ ನಮಗೆ ತಿಳಿಯದ ವಿಷಯ ಹೇಳಲಿಕ್ಕೆ, ಇಂಥ ಸಾವಿರ ಶಾಲೆಯಲ್ಲಿ ಪಾಠ ಹೇಳಿಕೊಡುವ ಮಾಸ್ಟರ್ಗಳು,
ಏನೋ ಒಂದು ನಿಜ.
ಇವರೆಲ್ಲ ಗುರುಗಳೇ. ಆದರೆ ನಿಮ್ಮ ಆತ್ಮಕ್ಕೆ ಸಂಬಂಧಪಟ್ಟ ಒಂದು ಗುರು ಇದ್ದಾರೆ, ಆ ಗುರು ಸಿಗುವುದು ಮಾತ್ರ ಬಹಳ ಕಷ್ಟ ಅಂತ ಹೇಳೋದು. ಆದ ಕಾರಣ ಪ್ರತಿ ಸಲ ಹೇಳೋದು, ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟಂಥ ಗುರುಗಳು ನಮ್ಮನ್ನಲ್ಲಿ ನಾವು ಹೇಳ್ತವೇ ಇಲ್ಲ. ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಸಂಬಂಧಪಟ್ಟ ಗುರುಗಳನ್ನು ನೀವು ಗಟ್ಟಿಯಾಗಿ ಇಟ್ಕೊಳ್ಳಿ, ನಿಮಗೆ ಎಲ್ಲದಕ್ಕೂ ದಾರಿ ಸಿಗ್ತದೆ ಅಂತೇಳಿ.
ಹ್ಞೂ
ಪ್ರತಿಯೊಂದು ವಿಚಾರಕ್ಕೂ ನಿಮಗೆ ಸರಿಯಾದ ದಾರಿ ಸಿಗ್ತದೆ.
ದರ್ಶನ
ನಿಮ್ಮ ನಿಮ್ಮ ಅಂತರಾತ್ಮದ ಗುರುವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ವೇಳೆ ನಿಮ್ಮ ಅಂತರಾತ್ಮದಲ್ಲಿ ಅವರು ರಿಜಿಸ್ಟರ್ ಆದರು ಅಂತ ಹೇಳಿದರೆ ಆ ಅವರ ಮಾತಿಗೆ ಅಪ್ಪಿತಪ್ಪಿ ವಿರುದ್ಧ ಹೋಗಬೇಡಿ. ಅವರು ಏನು ಹೇಳ್ತಾರೆ ಅದನ್ನು ಮಾಡಿಕೊಂಡೇ ಹೋಗಿ. ಅರ್ಥ ಆಗ್ತದೆ?
ನಿಜ ಗುರು.
ಆ ತುಳಸಿ ಕೊಡಲಿಕ್ಕೆ ಆಗದಿದ್ದರೂ ಪರವಾಗಿಲ್ಲ, ತುಳಸಿದೊಂದು ಎಲೆ ಕೊಟ್ಟರು ಸಾಕು, ಒಂದು ತುಳಸಿ ಕೊಟ್ಟರು ಸಾಕು.
ನಾನು ಸಾಕು.
ಅರ್ಥ ಆಯ್ತಾ? ಅಷ್ಟು ವಿಶೇಷತೆ ಉಂಟು.
ಇದು
ಅದು ಸತ್ಯದಿಂದ ನೀನು ಒಂದು ರೂಪಾಯಿ ಕೊಡುವಾಗ ಆ ಒಂದು ರೂಪಾಯಿ ಉಂಟಲ್ವ, ಎಷ್ಟು ಕೋಟಿ ರೂಪಾಯಿಯಾಗಿ ಪರಿವರ್ತನೆ ಆಗ್ತದೆ. ನೀನು ಸತ್ಯದಿಂದ ಕೊಡಬೇಕು.
ನಿಜ ಗುರು.
ಒಬ್ಬ ಕೋಟಿ ಕೊಡ್ತಾನೆ ಅಹಂಕಾರದಿಂದ, ಅದು ಒಂದು ರೂಪಾಯಿ ಕೂಡ ಪ್ರಯೋಜನ ಬರೋದಿಲ್ಲ.
ಅದು
ಅದು ಅದು ಯಾವ್ಯಾವ ರೀತಿಯಲ್ಲಿ ಹಾಳಾಗಿ ಹೋಗ್ತದೆ. ಹಾಂ, ಸತ್ಯ ವಿಷಯ.
ಆಯ್ತು.
ಅಹಂಕಾರದಿಂದ ಒಬ್ಬ ಒಂದು ಕೋಟಿ ಕೊಡ್ತಾನೆ, ಏ ನನ್ನ ಹತ್ರ ಉಂಟು ಅಂತೇಳಿ, ಏ ನಾನೇ ದೊಡ್ಡ ವ್ಯಕ್ತಿ ಅಂತೇಳಿ, ಏ ನನ್ನಿಂದ ಆಗ್ತದೆ ಅಂತೇಳಿ. ಅದು ಯಾವುದಕ್ಕೆ ಹೋಗ್ಬೇಕು ಅದಕ್ಕೆ ಹೋಗ್ತದೆ. ಅದು ಆ ಕಡೆ ಆಸ್ಪತ್ರೆಗೆ ಹೋಗ್ತದೆ, ಈ ಕಡೆ ಯಾವ್ಯಾವ ರೀತಿ ಖರ್ಚಾಗ್ತದೆ, ಹಾಂ, ಯಾವುದಕ್ಕೂ ಉಪಕಾರಕ್ಕೆ ಬರ್ತದೆ ಅದು ಅಂತೇಳಿ.
ನಿಜ.
ಒಬ್ಬ ಸತ್ಯವಂತ ಬಂದು ಒಂದು ರೂಪಾಯಿ ಕೊಡ್ತಾನೆ ಅಂತ ಹೇಳು, ಆ ಒಂದು ರೂಪಾಯಿ ಯಾವ ರೀತಿ ಬೆಳೀತದೆ ಅಂತೇಳಿ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಜ್ಞಾನಿಗಳ ಕೈಯಿಂದ, ಯೋಗಿಗಳ ಕೈಯಿಂದ ಏನು ಸಿಕ್ಕಿದ್ರೂ ಅದು ಪವಿತ್ರ ಅಂತೇಳಿ ಸ್ವೀಕಾರ ಮಾಡೋದು. ಏನು ಸಿಕ್ಕಿದ್ರೂ ಅದು ಪವಿತ್ರ ಅಂತೇಳಿ ಅಷ್ಟು ಸುಲಭ ಇಲ್ಲ. ಆ ಗುರು ಸೇವೆ, ಆ ಗುರುವಿನ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋದು ಅಷ್ಟು ಸುಲಭದ ವಿಚಾರವೇ ಅಲ್ಲ. ಯಾವಾಗ ನಿನ್ನ ಮನಸ್ಸು ಶುದ್ಧವಾಗ್ತದೆ? ಮನಸ್ಸು ಶುದ್ಧವಾಗುವುದಂದ್ರೆ ಏನು ಗೊತ್ತಾ?
ಅಂತರಾತ್ಮ ಶುದ್ಧಿಯಾಗಿ ಯಾರು ಯಾರಿಗೂ ಕೆಟ್ಟದ್ದು ಬಯಸ ಮನಸ್ಸು ಶುದ್ಧಿಯಾಗಿ ಒಬ್ರಿಗೆ ಒಳ್ಳೆಯದನ್ನು ಬಯಸ್ಬೇಕು, ಕೆಟ್ಟದನ್ನು ಬಯಸಿದ್ರೆ ಅದು ತಿರ್ಗಾ ಅದು ನಮಗೆ ಆಗುತ್ತೆ ಹೊರತು ಒಂದು ಪರಿಶುದ್ಧವಾದ ಮನಸ್ಸಿಂದ ಎಲ್ಲೇ ಹೋದ್ರೂ ಯಾವುದೇ ಕೆಲಸ ಕೈ ಹಾಕಿದ್ರು ಪರಿಶುದ್ಧವಾಗಿ ಹಾಕಬೇಕು.
ಹಾಂ, ಅಂತರಾತ್ಮ ಅಲ್ಲ, ಮನಸ್ಸು ಮನಸ್ಸು ಹಾಂ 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 ಈ ಮನಸ್ಸು ಶುದ್ಧವಾಗುವುದು ಹೇಗೆ ಅಂತ ಕೇಳಿದ್ರು. ಈ ಮನಸ್ಸು ಶುದ್ಧ,
ನಮ್ಮನ್ನು ನಾವು ಗುರುಗಳಿಗೆ ತೊಡಗಿಸ್ಕೊಂಡೆ ನಮ್ಮ ಅವರು ಸತ್ಯದ ದಾರಿಯಲ್ಲಿ ನಾವು ಹೋಗ್ಬೇಕು.
ಹಾಂ
ಅವರು ಏನು ಪ್ರದರ್ಶ ಪ್ರದೋ ಪ್ರಚೋದಿಸ್ತಾರೆ ಆ ಇದರಲ್ಲಿ ನಾವು ಹೋಗಬೇಕು.
ಎಸ್, ಸತ್ಯವಾದ ವಿಚಾರ, ಸತ್ಯವಾದ ವಿಚಾರ. ಗುರುವಿನ ಮಾತುಗಳು ಯಾವತ್ತಿದ್ದರೂ ಮನಸ್ಸನ್ನು ಶುದ್ಧ ಮಾಡೋದು. ಅರ್ಥ ಆಯ್ತಾ? ಅದಕ್ಕೆ ಪ್ರಪಂಚದಲ್ಲಿ ಸಾವಿರ ರೀತಿ ಹೆಸರು. ಜ್ಞಾನೋಪದೇಶ ಮಾಡಿದರು, ಉಪದೇಶ ಮಾಡಿದರು, ಆಶೀರ್ವಾದ ಮಾಡಿದರು, ಅನುಗ್ರಹ ಮಾಡಿದರು, ಹಾಗೆ ಮಾಡಿದರು, ಹೀಗೆ ಮಾಡಿದರು ಅಂತ. ಪ್ರಾಕ್ಟಿಕಲ್ ಆಗಿ ಅವರ ಮಾತು, ಅವರೇನು ಮಾತಾಡ್ತಾರೆ ಆ ಮಾತನ್ನು ನೀವು ಯಾವಾಗ ನಿಮ್ಮ ಒಳಗೆ ಇಳಿಸ್ತೀರಿ, ಅದು ಯಾವಾಗ ನಿಮ್ಮ ಒಳಗೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ, ಆಗ ನಿಮ್ಮ ಒಂದೊಂದು ಕೊಳೆ, ಅರ್ಥ ಆಯ್ತಲ್ವ, ಹೊರಗೆ ಬರ್ತಾ ಇರ್ತದೆ. ಅದು ಯಾವುದೋ ಒಂದು ರೀತಿಯಲ್ಲಿ ತೊಳೆದು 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 ಶುದ್ಧವಾಗ್ತಾ ಹೋಗ್ತದೆ. ಈ ರೀತಿ ಶುದ್ಧವಾಗ್ತಾ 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 ಹೋಗುವಾಗ ನಿಮಗೆ ನೆಗೆಟಿವ್ ಎಂಬ ವಿಚಾರ ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಜಯ ಗುರು.
ಎಲ್ಲದಕ್ಕೂ ಎಲ್ಲ ವಿಷಯಕ್ಕೂ ಯಾವುದೋ ಒಂದು ರೀತಿಯಲ್ಲಿ ಒಂದು ದಾರಿ ಇದೆ ಅಂತ ಹೇಳೋದು.
ಜಯ ಗುರು.
ಸಾವಿರ ದಾರಿ ಮುಚ್ಚಿದರೆ ಒಂದು ದಾರಿ ಒಂದು ಓಪನ್ ಇರ್ಬೋದು, ಒಂದು ಸಣ್ಣ ಒಂದು ದಾರಿ ಆದರೂ ಓಪನ್ ಇರ್ಬೋದು,
ನಿಜ
ಇಷ್ಟೇ ಹೇಳೋದು. ಹಾಂ, ಇದಕ್ಕೆಲ್ಲ ತಾಳ್ಮೆ ಬೇಕು, ಇದಕ್ಕೆಲ್ಲ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಯಾವಾಗ ಶುದ್ಧವಾಯಿತು ಆವಾಗ ನಿಮ್ಮ ಮನಸ್ಸು ಒಳಮುಖ ಆಗ್ತದೆ.
ನಿಜ.
ಆ ಮನಸ್ಸು ಹೊರಮುಖ ಆಗುವುದಿಲ್ಲ. ಮನಸ್ಸಲ್ಲಿ ಎರಡು ವಿಧ, ಒಂದು ಹೊರಗೆ ಹೋಗುವುದು, ಒಂದು ಒಳಗೆ ಬರುವುದು.
ಒಂದು ಒಳಬರೋದು
ಆ ಒಳಗಿದ್ದ ವಿಚಾರ ಮನಸ್ಸು ಅದು ಶ್ರೇಷ್ಠ. ಎಲ್ಲರ ಮನಸ್ಸು ಹೊರಗೆ ಹೋಗುವುದು, ಓಡುದು ಓಡುದು ಮಾಯೆ.
ನೋಡಿ.
ಅರ್ಥ ಆಯ್ತಲ್ಲ ವಿಷಯ?
ನಿಜ
ಆ ಮಾಯೆ ಎಂಬುದು ಒಳಗೆ ನಿಂತರೆ ಅದು ಸತ್ಯವಾಗ್ತದೆ ಅಂತ ಹೇಳೋದು, ಅದು ಶುದ್ಧವಾಗ್ತದೆ ಅಂತ ಹೇಳೋದು.
ನಿಜ
ಅದು ಒಂದೇ ಸಲ ಬರೋದಿಲ್ಲ. ಹಂತ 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 ಎಷ್ಟೋ ಸಮಯ ಹಿಡೀತದೆ, ಎಷ್ಟೋ ವರ್ಷಗಳು ಹಿಡೀತದೆ, ಎಷ್ಟೋ ಜನ್ಮಗಳು ಕೂಡ ಹಿಡೀತದೆ, ಹೇಳಲಿಕ್ಕಾಗೋದಿಲ್ಲ.
ಅಂತ ಆಗ್ಬೋದು.
ಅಂಥ ಒಂದು ಮಾಯಾಶಕ್ತಿ ಅದು. ಎಷ್ಟು ಶುದ್ಧವಾದರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಆ ಮನಸ್ಸು ನಮ್ಮನ್ನು ಕೆಡಿಸ್ತದೆ. ಅದಷ್ಟು ಸುಲಭ ಇಲ್ಲ. ಅದಕ್ಕೊಂದು ಗುರುವಿನ ಪೂರ್ಣ ಅನುಗ್ರಹ ಇರಬೇಕು.
ಅನುಗ್ರಹ.
ಇಲ್ಲ ಜನ್ಮ ಜನ್ಮ ಜನ್ಮದಲ್ಲಿ ನಾವು ಪುಣ್ಯ ಮಾಡಿ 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 ಸಂಪಾದನೆ ಮಾಡಿ ಪಡೆದುಕೊಂಡು ಬಂದಿರಬೇಕು.
ನಿಜ.
ಆ ಮನಸ್ಸು ಶುದ್ಧವಾಯಿತು ಅಂತ ಆದರೆ ಅದು ಮತ್ತೆ ಸೂಕ್ಷ್ಮವಾಗಿ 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 ಒಳಮುಖವಾಗಿ ಅದು ಕೊನೆಗೆ ಈ ಆತ್ಮದೊಟ್ಟಿಗೆ ಸೇರಿಕೊಳ್ತದೆ. ಆತ್ಮದೊಟ್ಟಿಗೆ ಯಾವಾಗ ಮನಸ್ಸು ಲಯವಾಯಿತು ಆವಾಗ ಅದು ಪರಂ ಜ್ಯೋತಿಗೆ ಹೋಗಿ ಸೇರ್ತದೆ.
ಸರಿ.
ಪರಂ ಜ್ಯೋತಿಗೆ ಹೋಗಿ ಸೇರ್ತದೆ ಅಂತ ಹೇಳೋದು ಆಟೋಮೆಟಿಕ್ಕಾಗಿ.
ನಿಜ ಗುರು,
ಅದು ಆ ಗುರುವಿನಲ್ಲಿ ಹೋಗಿ ಐಕ್ಯ ಆಗ್ತದೆ.
ನಿಜ ಗುರು.
ಆ ಗುರು ಬಂದು ಇವರಲ್ಲಿ ಐಕ್ಯ ಆಗ್ತಾರೆ.
ಆಯ್ತು ಆಯಿತು ಆಯಿತು.
ಅರ್ಥ ಆಯ್ತಲ್ಲ? ಏಕಜ್ಯೋತಿ ಅನೇಕ ಜ್ಯೋತಿ ಅಂತ.
ಆಯ್ತು.
ಒಂದು ಜ್ಯೋತಿಯಿಂದ ಅದೆಷ್ಟೋ ಕೋಟಿ ಜ್ಯೋತಿ.
ಅನೇಕ ಕೋಟಿ
ಹಾಗೆ ಹಾಗೆ ನಿನ್ನ ಒಳಗೆಲ್ಲವೂ ಶುದ್ಧವಾಗಲಿ. ಸಮಯ ಸಿಕ್ಕುವಾಗ ಬಾ.
ಗುರುವೇ ಶರಣ.
ನಿನಗೆ ಯಾವಾಗೆಲ್ಲ ಸಮಯ ಸಿಗ್ತದೆ ನಿನ್ನ ಫ್ರೀ ಟೈಮ್, ಅರ್ಥ ಆಯ್ತಾ?
ತಿರುಚಿಟ್ರಂಬಲಂ. ಬರ್ತೀನಿ ಗುರು, ಬರ್ತೀನಿ ಗುರು.
ನಿನ್ನ ಹೊರಗಿನ ಪ್ರಪಂಚದ ಯಾವುದೇ ಟೈಮು ನನಗೆ ಕೊಡಬೇಡ.
ಇಲ್ಲ ಇಲ್ಲ, ಬರ್ತೀನಿ ಗುರು. ನನಗೂ
ನಿನ್ನ ಫ್ರೀ ಟೈಮನ್ನು ನನಗೆ ಕೊಡು. ಆ ಟೈಮಿನಲ್ಲಿ ನಾನು ಸಿಗ್ತಾನೆ ಇಲ್ವೋ ಬೇಡ, ಹಾಂ, ಬಂದು ನಿನ್ನ ಕೈಲಾದ ಸೇವೆ ಮಾಡಿಕೊಂಡು ಹೋಗ್ತಾನೆ ಇರು, ನಮಃ ಶಿವಾಯ ಅಂತೇಳಿ.
ಕೊಡ್ತೀನಿ ಗುರು. ಬಂದು ಬಂದು ಸೇವೆ ಮಾಡಿ ಹೋಗ್ತೀನಿ ಗುರು.
ಇಷ್ಟೇ ಹೇಳೋದು, ಇದೇ ಸತ್ಯ.
ಅಷ್ಟೆ. ಸರಿ. Thiruchitrambalam Guruve Sharanam.
Thiruchitrambalam Guruve Sharanam.
ನಮಃ ಶರಣ ಗುರುವೇ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.